ಹಾಯ್ ಎಲ್ರಿಗೂ ನಮಸ್ಕಾರ. Shantha vlogs and recipe ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತು ನಮ್ಮಮ್ಮ ಇಬ್ಬರು ಸೇರಿ ಮೀನು ಸಾಂಬಾರು ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸೌದೆ ಒಲೆ ಮೇಲೆ ಮಾಡಿರೋಂಥ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ, ಮೊದಲನೇದಾಗಿ ಈ ರೀತಿ ಮೀನನ್ನು ಪೀಸ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನೋಡಿ, ಐದು ಮೀನು ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಪೀಸ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಒಂದು ಮೂರು ಕೆ ಜಿಯಷ್ಟು ಮೀನಿದೆ ಇದು. ತುಂಬಾ ಫ್ರೆಶ್ ಆಗಿರೋ ಮೀನು. ಇವತ್ತು ತಾನೇ ಕೆರೆಯಲ್ಲಿ ಹಿಡ್ಕೊಂಡು ಬಂದಿರೋದು. ನಮ್ಮ ಊರ ಹತ್ರ ಅಣಜಿ ಅಂತ ಇದೆ. ಆ ಅಣಜಿ ಕೆರೆಯಲ್ಲಿ ತುಂಬ ಫ್ರೆಶ್ ಆಗಿರೋ ಮೀನು ಸಿಗ್ತವೆ. ತುಂಬ ಚೆನ್ನಾಗಿರ್ತವೆ ಮೀನು. ಮೀನನ್ನು ತಿನ್ನೋದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈಗ ಮೀನು ಸಾಂಬಾರಿಗೆ ಬೇಕಾಗಿರೋ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಅರ್ಧ ಬಟ್ಲಷ್ಟು ತೆಂಗಿನಕಾಯಿನ ಹಾಕ್ತಾಯಿದ್ದೀವಿ. ಒಂದು ಚಿಕ್ಕದು ಈರುಳ್ಳಿ, ಒಂದು ಐದರಿಂದ ಆರು ಗಡ್ಡೆಯಷ್ಟು ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಏಲಕ್ಕಿ, ಲವಂಗ, ಒಂದು ಚಮಚದಷ್ಟು ಗಸಗಸೆ, ಒಂದು ಐದಾರು ಪೀಸಷ್ಟು ಚಕ್ಕೆ, ಎರಡು ಇಂಚಷ್ಟು ಹಸಿ ಶುಂಠಿ, ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು. ಈಗ ಈ ಮಸಾಲೆ ಎಲ್ಲ ತುಂಬ ನುಣ್ಣಗೆ ರುಬ್ಕೊಳ್ಳೋಣ. ನಾನಿಲ್ಲಿ ಎಲ್ಲ ಮಸಾಲೆನೂ ಒಂದರಲ್ಲೇ ಹಾಕ್ಕೊಂಡು ರುಬ್ಕೊಂಡು ಈ ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ನಾನು ಎಲ್ಲ ಮಸಾಲೆನೂ ಹಾಕ್ಕೊಂಡಿದ್ದೀನಿ. ಈಗ ಸಾಂಬಾರು ಮಾಡೋದಕ್ಕೆ ಒಲೆ ಮೇಲೆ ಒಂದು ಪಾತ್ರೆ ಇಡೋಣ. ಇದಕ್ಕೆ ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿ, ಎಣ್ಣೆ ಎಲ್ಲ ತುಂಬ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ರುಬ್ಕೊಂಡಿರೋಂಥ ಎಲ್ಲ ಮಸಾಲೆನೂ ಈಗ ಈ ಪಾತ್ರೆಗೆ ಹಾಕಿದ್ದೀನಿ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿನೂ ಕೂಡ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೀನು ಸ್ವಲ್ಪ ನೀರಿನ ಸ್ಮೆಲ್ ಇರುತ್ತೆ, ಹಂಗಾಗಿ ಒಂದು ಚಿಕ್ಕದಾದ ಈರುಳ್ಳಿ ಹಾಕೋದ್ರಿಂದ ನೀರಿನ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ಸಾಂಬಾರೆಲ್ಲ ಕುದಿಯೋಕ್ಕೆ ಶುರುವಾಯಿತು. ಈಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ತೊಳ್ಕೊಂಡು ಅದರ ರಸನ ಹಾಕ್ತಾಯಿದ್ದೀನಿ. ಮೀನು ಸಾಂಬಾರಿಗೆ ಟೊಮೆಟೊ ಹಾಕೋದ್ಕಿಂತ ಹುಣಸೆ ರಸನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಮೀನು ಸಾಂಬಾರು. ನಾವು ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರಿಗೆ ಮಾತ್ರ ಟೊಮೆಟೊ ಹಾಕ್ತೀವಿ. ಮೀನು ಸಾಂಬಾರಿಗೆ ಯಾವಾಗಲೂ ಹುಣಸೆ ರಸನೇ ಹಾಕ್ತೀವಿ. ಈಗ ಇದನ್ನು ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮೀನು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದರಲ್ಲೂ ಮೀನಿನ ತಲೆ ತಿನ್ನೋದ್ರಿಂದ ನಮ್ಮ ಬ್ರೈನ್ ಕೂಡ ತುಂಬ ಚುರುಕಾಗುತ್ತೆ. ಜೊತೆಗೆ ನಮ್ಮ ಕಣ್ಣು ಕೂಡ ಶಾರ್ಪ್ ಆಗ್ತವೆ. ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ನೀರು ಥರನೂ ಇಲ್ಲ, ಒಂದು ಮೀಡಿಯಮ್ ಆಗಿ ಬಂದಿದೆ ಸಾಂಬಾರು. ಓಕೆ, ಒಂದು ಐದು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡೋಣ, ತಟ್ಟೆ ಮುಚ್ಚಿಬಿಟ್ಟು. ಯಾವುದೇ ರೀತಿಯಾದಂಥ ಹೊರ್ಗಡೆಯಿಂದ ತಂದಿರೋಂಥ ಮಸಾಲೆ ಪೌಡರ್ನ ಯೂಸ್ ಮಾಡಲ್ಲ ನಾವು. ಮನೇಲೇ ಇರುವಂಥ ಮಸಾಲೆನ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀವಿ. ಮೀನು ಸಾಂಬಾರನ್ನ ಯಾವಾಗಲೂ ಮೀನು ಹಾಕೋಕ್ಕಿಂತ ಮುಂಚೆನೇ ಚೆನ್ನಾಗಿ ಕುದಿಸ್ಕೋಬೇಕು.
ಮೀನು ಹಾಕಾದ್ಮೇಲೆ ತುಂಬ ಹೊತ್ತು ಕುದಿಸೋದಕ್ಕೆ ಹೋಗಬಾರ್ದು, ಯಾಕಂದರೆ ಮೀನು ತುಂಬ ಸಾಫ್ಟಾಗಿರ್ತವೆ, ಬೇಗನೆ ಚಪ್ಪಟೆ ಆಗಿಬಿಡ್ತವೆ. ಅದಕ್ಕೆ ಮುಂಚೆನೇ ಸಾಂಬಾರೆಲ್ಲ ಮಸಾಲೆ ಸ್ಮೆಲ್ ಹೋಗೋ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಸಾಂಬಾರೆಲ್ಲ ಕುದಿಯೋವರೆಗೂ ಒಂದು ನಾಲ್ಕೈದು ನಿಮಿಷ ಸುತ್ತಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಮ್ಮ ಕೋಳಿ ಮರಿಗಳು ಹೆಂಗೆ ಊಟ ಮಾಡ್ತಾ ಇದ್ದಾವೆ. ಈ ಮರಿಗಳು ಹುಟ್ಟಿ ಜಸ್ಟ್ ಎರಡೇ ದಿನ ಆಗಿರೋದು, ಇನ್ನು ಇಷ್ಟು ಬೇಗನೆ ಅಕ್ಕಿ ತಿಂತಾ ಇದ್ದಾವೆ. ಈ ರೀತಿ ಸುತ್ತ ಗಿಡ ಮರಗಳು ನಡುವೆ ನನಗೆ ಅಡುಗೆ ಮಾಡ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ. ಸಾಂಬಾರು ಇವಾಗ ಕುದೀತಾ ಇರುತ್ತೆ, ನೋಡೋಣ ಬನ್ನಿ. ನೋಡಿ, ಸಾಂಬಾರು ಇವಾಗ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಸೌದೆ ಒಲೆ ಮೇಲೆ ಸಾಂಬಾರು ಸ್ವಲ್ಪ ಬೇಗನೆ ಕುದಿ ಬಂದ್ಬಿಡುತ್ತೆ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಮೀನನ್ನ ಹಾಕ್ತಾ ಇದ್ದೀವಿ. ನೋಡಿ, ಈ ರೀತಿ ಸಾಂಬಾರೆಲ್ಲ ಕುದ್ದಾದ್ಮೇಲೆ ಕೊನೆಗೆ ನಾವು ಮೀನನ್ನು ಹಾಕ್ತಾ ಇದ್ದೀವಿ. ಮೀನು ಹಾಕಿದಾದ್ಮೇಲೆ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇರೋದಿಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಯಾಕಂದರೆ ಮೀನು ತುಂಬ ಬೇಗನೆ ಚಪ್ಪಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೀನು ಹಾಕಿದಾದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸಾಂಬಾರಿಗೆ ಇವಾಗೆಲ್ಲ ಮೀನನ್ನು ಹಾಕಾಯಿತು. ಈಗ ಒಂದು ಎರಡು ನಿಮಿಷ ಕುದಿಯೋದಕ್ಕೆ ಬಿಡೋಣ, ತಟ್ಟೆ ಮುಚ್ಚಿಬಿಟ್ಟು. ಈಗ ತಟ್ಟೆ ಓಪನ್ ಮಾಡೋಣ. ನೋಡಿ, ಸೌದೆ ಒಲೆ ಮೇಲೆ ತುಂಬ ಬೇಗನೆ ಅಡುಗೆ ಆಗಿಬಿಡುತ್ತೆ. ಗ್ಯಾಸ್ ಸ್ಟವ್ ಒಲೆ ಮೇಲೆ ಮಾಡಿರೋ ಅಡುಗೆಗಿಂತ ಈ ರೀತಿ ಸೌದೆ ಒಲೆ ಮೇಲೆ ಮಾಡಿರೋಂಥ ಅಡುಗೆ ತುಂಬ ಬೇಗನೆ ಕುದಿ ಬಂದುಬಿಡುತ್ತೆ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ಸಾಂಬಾರು. ಇವಾಗ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಮೀನು ಸಾಂಬಾರು ಮಾಡೋದಕ್ಕೆ ತುಂಬ ಜಾಸ್ತಿ ಟೈಮ್ ಬೇಕಾಗಲ್ಲ. ಮಟನ್ ಸಾಂಬಾರು ಚಿಕನ್ ಸಾಂಬಾರಿಗೆ ಹೋಲಿಸ್ಕೊಂಡ್ರೆ ಇದನ್ನು ತುಂಬ ಬೇಗನೆ ರೆಡಿ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಮೀನು ಸಾಂಬಾರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಮೀನು ಕೂಡ ತುಂಬ ಸಾಫ್ಟಾಗಿ ಬೆಂದಿದ್ದಾವೆ ನೋಡಿ. ಈ ರೀತಿ ಮೀನು ಸಾಂಬಾರನ್ನ ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ಹಾಕ್ಕೊಂಡು ಬೇಕಾದರೂ ಊಟ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.